ಸಾಕಾಗ್ತಾ ಇಲ್ಲ ಸೋ ನೀ ಸ್ವಲ್ಪ ಬರ್ಲಿ ಮೆತ್ತಿಗೆ ಆಂಜನೇಯನೇ ಬಂದ್ಬಿಟ್ಟಾರ ಈಗ ತಾನೇ ಅವ್ರು ಕೇಳಿದ್ರು ಎಕ್ಸ್ಕ್ಲೂಸಿವ್ ಅಂತ ಅಂದ್ರೆ ಇದೇ ಮೊದಲ ಬಾರಿಗೆ ಈ ಒಂದು ಡೈಲಾಗ್ ಮಾರ್ಟಿನ್ ಮೂವಿಯ ಡೈಲಾಗ್ನ ಆನೆ ಗುಂದಿಯಲ್ಲಿ ನಿಮ್ಮ ಮುಂದೆ ಹೇಳ್ತಾ ಇದ್ದಾರೆ ಯುವ ಸರ್ ಬಲಿ ಚಪ್ಪ ಮಾರ್ಟಿನ್ ಚಿತ್ರದ ಲೈಫಲ್ಲಿ ಸೋತವ್ರ ಜೊತೆ ಫ್ರೆಂಡ್ಸ್ ಜಾಸ್ತಿ ಇರ್ತಾರೆ ಗೆದ್ದವರಿಂದ ಏನಿಂಗ್ಸ್ ಜಾಸ್ತಿ ಇರ್ತಾರೆ ಸತ್ಯಕ್ಕೆ ನಮಗೆ ಜಾಸ್ತಿ ಅವರೇ ಆನೆ ಗುಂಡಿ ಉತ್ಸವಕ್ಕೆ ಸ್ವಾಗತ ಸುಸ್ವಾಗತ ನಿಮಗೆ ಇಷ್ಟು ಜನ ನಿಮಗೋಸ್ಕರ ಕಾಯ್ತಾ ಈಗ ಯಾವಾಗಲೂ ಹೇಳ್ತೀರಾ ಮಾತು ಜೈ ಆಂಜನೇಯ ಜೈ ಆಂಜನೇಯ ಅಂತ ಇವತ್ತು ಆಂಜನೇಯನ ಹುಟ್ಟೂರಿಗೆ ಬಂದ್ಬಿಡಿದಿರ ಆನೆ ಬುದ್ಧಿ ಉತ್ಸವ ಬಂದೀರಾ ಹೇಗೆ ಅನ್ನಿಸ್ತಾ ಇದೆ ಇಲ್ಲಿ ಬಂದಿರೋ ಎಲ್ಲ ಹಿರಿಯರಿಗೆ ನನ್ನ ಅಣ್ಣ ತಮ್ಮ ಬಂದಿರಿಗೆ ಅಕ್ಕ ತಂಗಿರಿಗೆ ಎಲ್ಲ ತಾಯಿರಿಗೆ ಗಂಗಾವತಿಯ ಸಮಸ್ತ ಜನತೆಗೆ ಹಾಗೂ ಎಸ್ಪೆಷಲಿ ನನ್ನ ರಿ ನಿಮ್ಮ ಪ್ರಿಯ ಸರ್ಜನ ನಮಸ್ಕಾರ ಪುಣ್ಯ ಭೂಮಿ ಬಂದಿದ್ದೀನಿ ಸ್ವಾಮಿ ಯಾಕೆಂದ್ರೆ ನಮ್ಮ ಬಾಸ್ ಉಪ್ಪಿತ್ತು ಭೂಮಿ ಇದೆ ಲೀಡರ್ಶಿಪ್ಪಲ್ಲಿ ಎರಡು ಈ ಎರಡು ತರ ಇರ್ತಾರೆ ಲೀಡರ್ಶಿಪ್ ಒಂದು ನಾನು ಮುಂದೆ ಹೋಗ್ತೀನಿ ನೀವೆಲ್ಲರೂ ನನ್ನ ಫಾಲೋ ಮಾಡಿ ಅನ್ನೋ ಒಂದು ಲೀಡ್ರಲ್ಲ ಇನ್ನೊಂದು ಲೀಡ್ರು ನಾವೆಲ್ಲರೂ ಒಟ್ಟಿಗೆ ಹೋಗೋಣ ಅನ್ನೋ ಲೀಡ್ರು ಆ ಎರಡನೇ ಪೈಕಿಗೆ ಸೇರಿರುವಂಥವರು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಾಯಕನಾರ್ದನ್ ರೆಡ್ಡಿ ಸ್ವಾಮಿ ಸೇರಿದ್ರು ಯಾಕೆಂದರೆ ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಇದೆ ಆ್ಯಂಡ್ ಆಲ್ಸೋ ನಮ್ಮಂಥ ಯಂಗ್ಸ್ಟರ್ಸ್ಗೆ ಎನ್ಕರೇಜ್ ಮಾಡೋಕ್ಕೆ ನೆನಪಿಸ್ಕೊಂಡು ಕರೆದಿದ್ದಾರೆ ಸೊ ಅವ್ರಿಗೆ ಧನ್ಯವಾದಗಳು ಆ್ಯಂಡ್ ಲಾಸ್ ಆಫ್ ಲವ್ ಅಂತ ಕೇಳ್ತೀನಿ ಖುಷಿ ವಿಚಾರ ಏನು ಅಂದರೆ ನನಗೆ ಎಸ್ಪೆಷಲಿ ಉತ್ತರ ಕರ್ನಾಟಕ ಮುಂದಿದೆ ಅಂದರೆ ಪಂಚಪ್ರಾಣ ಯಾಕೆ ಅಂದರೆ ಅಲ್ಲ ಜೆನ್ಯೂನ್ ಆಗಿದೆ ಏನಕ್ಕೆ ಅಂದರೆ ನನ್ನ ಅದ್ದೂರಿ ಬಹದ್ದೂರು ಪರಿಚರಿ ಪೊಗ್ರು ಇದೆಲ್ಲಾನು ಒಂದು ಎಪ್ಪತ್ತೈದು ತೊಂಬತ್ತು ನೂರು ದಿವಸ ಆದ್ಮೇಲೆ ಎಲ್ಲ ಕಡೆ ಒಂಚೂರು ಚೂರು ಕಮ್ಮಿ ಆಗೋದು ಬಟ್ ಉತ್ತರ ಕರ್ನಾಟಕದಲ್ಲಿ ಕೇಳ್ದಾಗಲ್ಲ ಹೌಸ್ಫುಲ್ ಅಂತಿದ್ರು ನಾನು ನನ್ನ ಫಸ್ಟ್ ಸಿನಿಮಾ ಮಾಡಿದಾಗ ಅಯ್ಯೋ ಅಲ್ಲಿ ನನ್ನನ್ನು ಒಪ್ಕೊಂತರ ಅಂತ ಡೌಟಲ್ಲಿ ಮಾಡಿದೆ ಉತ್ತರ ಕರ್ನಾಟಕ ಮಂದಿ ನನ್ನನ್ನು ಒಪ್ಕೊಂಡಿದ್ರೆ ಇವತ್ತೇನಾದ್ರೂ ಈ ವೇದಿಕೆ ಮೇಲೆ ನಿಂತಿದ್ದೀನಿ ಅಂದರೆ ಪ್ರತಿಯೊಬ್ಬರು ಕನ್ನಡಿಗರ ಒಂದು ಆಶೀರ್ವಾದದಿಂದ ಆಲ್ಸೋ ಉತ್ತರ ಕರ್ನಾಟಕ ಅಂದರೆ ನನಗೆ ಏನು ನೆನಪಾಗುತ್ತೆ ಅಂದರೆ ಪ್ರೀತಿ ವಿಶ್ವಾಸ ತೋರಿಸಿದ್ರೆ ಆ್ಯಂಡ್ ಅವ್ರಿಗೆ ಪ್ರೀತಿ ವಿಶ್ವಾಸ ಏನಾದರೂ ವ್ಯಕ್ತಿ ಮೇಲಿದ್ರೆ ಅವ್ರಿಗೆ ತಲೆ ಬಗ್ಗಿಸ್ತಾರೆ ಕಷ್ಟದ ಟೈಮಲ್ಲಿ ತಲೆ ಬೇಕಾದರೂ ಕೊಡ್ತಾರೆ ಪ್ರೀತಿ ವಿಶ್ವಾಸ ಅಥವಾ ಎಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಇರಲ್ವೋ ಅಲ್ಲಿ ಮಾತ್ರ ಎಂಟರ್ಟೈನ್ಮೆಂಟೇ ಮಾಡೋಲ್ಲ ಒಂಚೂರು ಎಂಟರ್ಟೈನ್ ಮಾಡಲ್ಲ ನನಗೆ ಅದಕ್ಕೆ ಒಂಚೂರು ಸ್ವಲ್ಪ ಜಾಸ್ತಿ ಕನೆಕ್ಟ್ ಆಗ್ತಾರೆ ಸೊ ಇವತ್ತು ನಮ್ಮ ಬಾಸ್ ಪುಣ್ಯಭೂಮಿಯಲ್ಲಿ ನಿಂತಿದ್ದೀನಿ ಅದೊಂದು ಖುಷಿ ವಿಚಾರ ತುಂಬಾ ಚೆನ್ನಾಗಿ ಸೆಟ್ ಹಾಕಿದ್ದಾರೆ ಉಮೇಶ್ ಅವರು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಶಾರ್ಜಾ ಮೀಡಿಯಾ ಆ್ಯಂಡ್ ಹಾಸ್ಪಿಟಲ್ಸ್ ಅವರು ಥ್ಯಾಂಕ್ ಯು ಸೋ ಮಚ್ ಮತ್ತೊಮ್ಮೆ ನಾನು ನೀವು ಕರೆದಿದ್ದಕ್ಕೆ ಲಾಸ್ ಆಫ್ ಲವ್ ಖಂಡಿತ ಸತ್ಯವ ಮಾತು ಹೇಳಿದ್ರಿ ಉತ್ತರ ಕರ್ನಾಟಕದ ಮಂದಿನೇ ಅಂಗ ಹೇಳ್ರಪ್ಪ ಮಜಾ ಅಂದ್ರೆ ನಾನು ಉತ್ತರ ಕರ್ನಾಟಕದೇ ಆ ಮಾತೆಲ್ಲ ಹೇಳ್ಬೇಕಾದ್ರೆ ಇಲ್ಲ ನನಗೆ ಹೇಳ್ದಂಗಿತ್ತು ಅಂತ ಖುಷಿ ಆಗ್ತಾಯಿತ್ತು ಇತ್ತು ಸೊ ಈಗ ಧ್ರುವ ಅವರು ವೇದಿಕೆ ಮೇಲಿದ್ದಾರೆ ಅಂದ್ರೆ ನೀವೆಲ್ಲ ಆಸೆ ಪಡೋದು ಒಂದೇ ಏನೋ ಅದು ಹೆಂಗ ನೀವು ಮಿನಿ ಉಸ್ರ್ ಕಟ್ಟ ಉದ್ದ ಹೇಳ್ತಿರಲ್ಲ ನಾವೆಲ್ಲ ಎರಡೇ ನಿಮಿಷ ಅದನ್ನ ಹೇಳಕ್ಕೆ ಹೆಂಗೆ ಹೇಳ್ತೀರಾ ಅಷ್ಟಷ್ಟು ಉದ್ದ ಡೈಲಾಗ್ಗಳು ಇಲ್ಲ ಮಾರ್ಟಿನ್ ಅಲ್ಲಿ ಆತರ ಉಸಿರು ಕಟ್ಟಿಲ್ಲ ಚಿಕ್ಕ ಚಿಕ್ಕ ಡೈಲ್ ಹೋಗಿದೆ ಒಂದ್ ಚಿಕ್ಕ ಚಿಕ್ಕದಿದ್ಯಾ ಒಂದ್ ಚಿಕ್ಕದ ನನಗೆ ಚಿಕ್ಕದಾಗಿ ಬಿಟ್ಟೆ ಬಿಡಿ ಮತ್ತೆ ಏನ್ ಒಬ್ಬ ರೆಡಿ ಕೆಳಗೆ ಸಾಕಾಗ್ತಾ ಇಲ್ಲ ಸೋ ಡಿನ ಸ್ವಲ್ಪ ಬರಲಿ ಮೆತ್ತಿಗೆ ಆಂಜನೇಯನೇ ಬಂದ್ಬಿಟ್ಟಾರ ಮನೆ ಎಸ್ ಓಕೆ ಈಗ ತಾನೇ ಅವ್ರು ಕೇಳಿದ್ರು ಎಕ್ಸ್ಕ್ಲೂಸಿವ್ ಅಂತ ಅಂದರೆ ಇದೇ ಮೊದಲ ಬಾರಿಗೆ ಈ ಒಂದು ಡೈಲಾಗ್ ಮಾರ್ಟಿನ್ ಮೂವಿಯ ಡೈಲಾಗ್ನ ಆನೆ ಗುಂದಿಯಲ್ಲಿ ನಿಮ್ಮ ಮುಂದೆ ಹೇಳ್ತಾ ಇದಾರೆ ಮಾರ್ಟಿನ್ ಚಿತ್ರದ ಅಲ್ಲಿ ಸೋತವ್ರ ಜೊತೆ ಫ್ರೆಂಡ್ಸ್ ಜಾಸ್ತಿ ಇರ್ತಾರೆ ಗೆದ್ದವ್ರಿಂದ ಏನಿಂಗ್ ಜಾಸ್ತಿ ಇರ್ತಾರೆ ಸತ್ತಿ ಏನಿಂಗ್ ಜಾಸ್ತಿ ಅವರು ಡೈಲಾಗ್ ಮುಗಿಸಿದ ತಕ್ಷಣ ಹೊಗೆಯಾಗ ಕಾಯ್ತಾ ಇದ್ರು ಹಾಕಿದ್ರು ಬೇಕಿ ಸರಿಯಾಗಿ ಬಟ್ ಒಂದೇ ನನ್ನ ಪ್ರಶ್ನೆ ಆ್ಯಕ್ಚುಲಿ ಈ ವೇದಿಕೆ ಕೇಳಬೇಕು ಇಲ್ಲೋ ಗೊತ್ತಿಲ್ಲ ಮಾರ್ಟಿನ್ ಯಾವಾಗ ರಿಲೀಸ್ ಆಗುತ್ತೆ ಎಷ್ಟು ಜನ ಕಾಯ್ತಾ ಇರ್ಬೋದು ಹಲೋಡಿ ಅಲ್ಲಿ ಹಲೋಡಿ ಮಾರ್ಟಿನ್ಗೋಸ್ಕರನೇ ಕಾಯ್ತಾ ಇರೋದು ತುಂಬ ಶ್ರದ್ಧೆ ಭಯಾಭಕ್ತಿಯಿಂದ ಮಾಡಿದಂಥ ಚಿತ್ರ ಮಾರಟಿನೇ ಸಿನಿಮಾ ಕಂಪ್ಲೀಟ್ ಆಗಿದೆ ಇನ್ನೊಂದು ವಾರದಲ್ಲಿ ರಿಲೀಸ್ ಡೇಟ್ ಅನೌನ್ಸ್ ಮಾಡಬೇಕು ಅಂತ ಇಡೀ ಚಿತ್ರತಂಡ ಪ್ಲ್ಯಾನ್ ಮಾಡಿದ್ದೀವಿ ನಾನಿಲ್ಲಿ ನಾನಿಲ್ಲಿ ಬರೋದಕ್ಕೆ ಮುಂಚೆ ನಾನು ನಮ್ಮ ಪ್ರೊಡ್ಯೂಸರ್ನ ಕೇಳಿದೆ ರೀ ಅಂಥ ಪುಣ್ಯ ಭೂಮಿಗೆ ಹೋಗ್ತಾ ಇದ್ದೀನಿ ಡೇಟ್ ಹೇಳ್ರಿ ಫಸ್ಟ್ ಅಲ್ಲೇ ಹೇಳ್ತೀನಿ ಅಂತ ಸೊ ಅಟ್ಲೀಸ್ಟ್ ಯಾವಾಗ ಅನೌನ್ಸ್ಮೆಂಟ್ ಅಂತ ಅಟ್ಲೀಸ್ಟ್ ಹೇಳ್ತಾ ಇದ್ದೀನಿ ಇಲ್ಲಿ ಇನ್ನೊಂದು ವಾರದೊಳಗಡೆ ಅನೌನ್ಸ್ ಮಾಡ್ತೀವಿ ಡೇಟ್ ಈಗ ಹೇಳಿದ ಅನೌನ್ಸ್ಮೆಂಟ್ ಡೇಟ್ ಸಿನಿಮಾ ಡೇಟ್ ಅಲ್ಲ ಇಲ್ಲ ಸುಮ್ಮನೆ ಕಮಿಟ್ ಆಗೋದಕ್ಕೆ ಅದು ನಿಜ ಆಮೇಲೆ ಮೀಡಿಯಲ್ಲಿ ಇವತ್ತು ಏನು ಹೇಳಿದ್ರು ನ್ಯೂಸ್ ಆಗುತ್ತೆ ಯಾಕೆ ಬೇಕು ಅಂತ ಬಟ್ ನಿಜವಾಗ್ಲು ಇನ್ನ ಕೆಲವೇ ಕೆಲವು ದಿನಗಳಲ್ಲಿ ತಿಂಗಳಲ್ಲಿ ವರ್ಷಗಳಲ್ಲಿ ತಿಂಗಳಲ್ಲಿ ಅಂತ ಹೇಳ್ಬೋದು ನಾನು ಬರುತ್ತೆ ಹೇಳ್ಬೋದ ಇನ್ನ ಕೆಲವೇ ಕೆಲವು ತಿಂಗಳಲ್ಲಿ ಮಾರ್ಟಿ ನಿಮ್ಮೆಲ್ಲರ ಮುಂದೆ ಬರುತ್ತೆ ಬಟ್ ಸದ್ಯಕ್ಕೆ ನಿಜವಾಗ್ಲೂ ಅದ್ಭುತವಾದ ವೇದಿಕೆ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸರ್ ತುಂಬಾನೇ ಚೆನ್ನಾಗಿ ಮಾಡಿಸಿದ್ರಾ ಇಂಥ ಒಂದು ಅಭೂತಪೂರ್ವವಾದ ಸ್ಟೇಜ್ ವೇದಿಕೆ ಇಷ್ಟು ಒಳ್ಳೊಳ್ಳೆ ಜನ ಇಷ್ಟೇ ಅದ್ಭುತವಾದ ಸರ್ ಆಕ್ಚುಲಿ ಜನಾರ್ದನ್ ರೆಡ್ಡಿ ಸರ್ ಜೋರೇ ಬಲಿ ಚಪಾಳೆ ಅದೆಲ್ಲ ಜನಪ್ರಿಯ ನಾಯಕರು ಸೊ ಈಗ ಈ ವೇದಿಕೆಯಲ್ಲಿ ನಿಮಗೋಸ್ಕರ ಒಂದು ಡೆಡಿಕೇಶನ್ ಮಾಡಬೇಕು ಅಂತ ಡ್ಯಾನ್ಸ್ ಸೊ ಖಂಡಿತವಾಗೂ ನೀವು ನೋಡ್ಕೊಂಡೇ ಹೋಗ್ಬೇಕು ಅಂತ ನಾನು ಕೇಳ್ಕೊತೀನಿ थैंक यू सो मच सुनील कर दी दीदिके थैंक यू सो मच जय अंजना जय अंजना ए सुन कड़क कर जय अंजना जय अंजना थैंक यू थैंक यू थैंक यू सो मच थैंक यू हेलो हीलर एक्सेस ट्राई करा आज डांस डांस स्टेप गो आ सारा आ गया बस के बाजू खाइते बस आई नहीं 이거는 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 이거는